ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಒಬ್ಬ ಹಿರಿಯ ಮಹಿಳೆಗೆ ಸೊಂಟ ಮುರಿದೋಗಿತ್ತು, ತುಂಬ ನೋವಿತ್ತು. ಅದು ಹೇಗೆ ಸೈಕಿಕ್ ಪವರ್ನ ಅಪ್ಲೈ ಮಾಡಿ ಯಾವ ರೀತಿ ಅದಕ್ಕೆ ಪರಿಹಾರದ ಮಾರ್ಗವನ್ನು ತಿಳಿದುಕೊಂಡಿರ್ಬೋದು ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಈ ಹಿಂದೆ ಹೇಳಿದ್ದೆ, ನಾನು ನನ್ನ ಮೊದಲನೇ ಪೇಷಂಟು ನನ್ನ ಧರ್ಮಪತ್ನಿ, ಸೊಂಟ ನೋವಿತ್ತು ಅಂತ. ಈ ವ್ಯಕ್ತಿ ಮನೆ ಹೊರಗಡೆ, ಅಂದರೆ ಮನೆಯಲ್ಲಿ ಇರುವ ಸದಸ್ಯರನ್ನು ಹೊರತುಪಡಿಸಿ ಹೊರಗಡೆಯಿಂದ ಬಂದಿರುವಂಥ ಮೊದಲನೇ ಪೇಷಂಟ್ ನನಗೆ. ಹೆಸರು ಪೋತಾಯಮ್ಮಾಳ್, ತಮಿಳಿಗರು. ತುಂಬ ಆಸಕ್ತಿಕರ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ದಯಮಾಡಿ ಸ್ಕಿಪ್ ಮಾಡದೆ ಇದನ್ನು ಕೇಳಿಸ್ಕೋಬೇಕು, ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅವು ನನ್ನ ಆರಂಭದ ದಿನಗಳು ಸೈಕಿಕ್ ಪವರ್ಗೆ ಸಂಬಂಧಪಟ್ಟಂತೆ. ಯಾರೂ ನನ್ನ ಬಳಿ ಚಿಕಿತ್ಸೆಗೆ ಅಂತ ಬರ್ತಿರಲಿಲ್ಲ. ಬಂದರೆ ವಾರಕ್ಕೊಬ್ಬರು, 15 ದಿವಸಕ್ಕೊಬ್ಬರು, ತಿಂಗಳಿಗೊಬ್ಬರು ಬರ್ತಿದ್ದರು. ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅವರು ಬರ್ತಿರಲಿಲ್ಲ. ಅವರ ಸಮಸ್ಯೆಯನ್ನು ಹೀಗೆ ಪರಿಹರಿಸಬಹುದು ಅಂತ ನನಗೂ ಗೊತ್ತಿರಲಿಲ್ಲ. ಅಂತಹ ಸಂದಿಗ್ಧ ದಿನಗಳು. ಯಾರೋ ನನ್ನ ಕುರಿತು ಹೇಳಿದರೆ ಆ ಒಬ್ಬ ವಯಸ್ಸಾಗಿರೋಂತಹ ಮಹಿಳೆ ನನ್ನ ಬಳಿ ಬಂದರು. ಇಲ್ಲಿ ಸೊಂಟ ಮುರಿದೋಗಿತ್ತು ಪಾಪ, ತೊಡೆ ಭಾಗದಲ್ಲಿ ಎಲ್ಲೋ ಬಿದ್ದು ಆಪರೇಷನ್ ಮಾಡಿ ಅದಕ್ಕೆ ಏನೋ ರಾಡ್ ಏನೋ ಹಾಕಬೇಕು ಅಂತ ಹೇಳಿದಂತೆ. ಅದು ಲಕ್ಷಗಳ ಖರ್ಚಾಗೋ ವಿಚಾರ. ಅವರಿಗೆ ಲಕ್ಷಗಳ ಖರ್ಚು ಮಾಡಿ ತೋರಿಸೋದು ಇರಲಿಲ್ಲ. ಆ ಭಯಂಕರ ಆ ನೋವಿನಲ್ಲಿ ಆಕೆ ನರಳ್ತಾ ಇದ್ಲು. ಒಂದು ಊರುಗೋಲಿನ ಸಹಾಯದಿಂದ ನಿಧಾನಗತಿಯಲ್ಲಿ ನಡೀತಿದ್ಲು. ಅಂಥ ಮಹಿಳೆ ನನ್ನ ಬಳಿ ಬಂದರು. ನನಗೆ ಗೊತ್ತಿತ್ತು ಈ ಮುರಿದೋಗಿರುವಂತಹ ಒಂದು ಆ ತೊಡೆ ಭಾಗ ಅಥವಾ ಆ ಸೊಂಟದ ಭಾಗದಲ್ಲಿ ಸೈಕಿಕ್ ಪ್ರಯೋಗ ಮಾಡಿದರೂ ಸಹ ಅದೇನೋ ಮುರಿದಿರ್ತಕ್ಕಂಥ ಎಲುಬು ಜಾಯಿಂಟ್ ಆಗಲ್ಲ, ನನಗೆ ಗೊತ್ತಿತ್ತು. ಸರಿ, ಏನೋ ಮಾಡೋಣ ಅಂದ್ಕೊಂಡು ಅಪ್ಲೈ ಮಾಡಿದೆ. ಅದೇನೋ ಆಗಲಿ, ಅಪ್ಲೈ ಮಾಡೋಕ್ಕೆ ಆಯಿತು. ಅಲ್ಲಿ ಒಂದು ಅಪ್ಲೈ ಮಾಡ್ತಾ ಮಾಡ್ತಾ ಒಂದು 4-5 ದಿನಗಳ ನಂತರ ನೋಡಿದ್ರೆ ತುಂಬ ಬಾವು ಕಡಿಮೆ ಆಯಿತು. ಆ ನೋವು ಕಡಿಮೆ ಆಯಿತು. ಅದು ನನಗೆ ಒಂದು ಲೆಕ್ಕದಲ್ಲಿ ಮೊದಲನೇ ಪೇಷಂಟ್ ಆಯಮ್ಮ. ಜೊತೆಗೆ ಅವ್ರು ಹೇಳಿರ್ತಕ್ಕಂಥ ಆ ಆಯಮ್ಮ ಹೇಳಿರುವಂತಹ ಕೆಲವು ಹೇಳಿಕೆಗಳು ನನ್ನ ಚಿಂತನೆಗಳಲ್ಲಿ ಹಲವು ತಿರುವುಗಳು ಉಂಟಾದವು. ಏನು, ನಾನು ಅಪ್ಲೈ ಮಾಡುವಾಗ ತುಂಬ ಆ ನೋವಿನ ಭಾಗ ತಣ್ಣಗಾಗ್ಬಿಡೋದಂತೆ. ಹೇಳ್ತೀನಿ ಸರ್, ಆ ನೋವಿನ ಭಾಗ ನೀವು ಅಪ್ಲೈ ಮಾಡುವಾಗ ತುಂಬ ತಣ್ಣಗಾಗ್ಬಿಡ್ತದೆ, ತುಂಬ ಸ್ಪಷ್ಟವಾಗಿ ಆಯಮ್ಮ ಹೇಳೋದು. ಆಗ ನನಗೇನಿಸ್ತಿತ್ತು ಅಂದರೆ, ಈ ಸೈಕಿಕ್ ಪವರ್ನ ಅಪ್ಲೈ ಮಾಡಿದಾಗ ದೇಹದ ಮೇಲೆ ಯಾವ ಸಮಸ್ಯೆ ಇದ್ದಾಗ ಒಂದಿಷ್ಟು ಪರಿಣಾಮಗಳನ್ನು ನಾವು ನಿರೀಕ್ಷೆ ಮಾಡಬಹುದು. ಇನ್ನು ಕೆಲವರು ಕಾಲಾಂತರದಲ್ಲಿ ಬೆಚ್ಚಗಿದೆ ಅಂತ ಹೇಳ್ತಿದ್ರು, ಒಬ್ಬರು ತಣ್ಣಗಿದೆ ಅಂತ ಹೇಳ್ತಿದ್ರು. ಇನ್ನು ಆ ಸಂದರ್ಭನ ಹೇಳ್ತಾ ಹೋಗ್ತೀನಿ ನಿಮಗೆ. ಒಟ್ಟಾರೆ ಒಂದು ಸತ್ಯ ನನಗೆ ಅರ್ಥವಾಯಿತು. ಸೈಕಿಕ್ ಪವರ್ ಎಂಬುದನ್ನು ಅಪ್ಲೈ ಮಾಡಿದಾಗ ಅದು ದೇಹದ ಮೇಲೆ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಇದು ನನಗೆ ಬೇಕಾಗಿತ್ತು.
ಅದು ಆಗ್ತಿತ್ತು. ಈ ಎರಡನೇ ವಿಚಾರ, ನನ್ನಲ್ಲಿ ಬದಲಾವಣೆ ಏನಪ್ಪ ಅಂದರೆ, ಅಪ್ಲೈ ಮಾಡುವಾಗ ನಾನು ಎರಡು ರೀತಿ ಅಪ್ಲೈ ಮಾಡ್ತೀನಿ. ನನ್ನ ಸಪ್ತಚಕ್ರಗಳಲ್ಲಿ ಸೂಕ್ತವಾದ ರೀತಿಯಲ್ಲಿ ಆಜ್ಞಾಚಕ್ರನೋ, ವಿಶುದ್ಧ ಚಕ್ರನೋ, ಅನಾಹತ ಚಕ್ರನೋ, ಇನ್ಯಾವುದೋ ಅದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಆ ಚಕ್ರದ ಮೂಲಕ ನಾನು ಆ ಮಾನಸಿಕ ಶಕ್ತಿಯ ತರಂಗಗಳನ್ನು ಕಳಿಸ್ತೇನೆ. ಒಂದು ವಿಧಾನ. ಎರಡನೇ ವಿಧಾನ, ಇದು ರೇಖೆಯಲ್ಲಿ ಕಲ್ತಿದ್ದು, ನನ್ನ ಹಸ್ತಚಕ್ರದಿಂದ. ಇದು ಹಸ್ತಚಕ್ರ. ಈ ಹಸ್ತಚಕ್ರದಿಂದ ನಾವು ಏನು ರೇಖೆಯಲ್ಲಿ ಸಮಸ್ಯೆ ಇರೋ ಭಾಗದ ಮೇಲ್ಭಾಗ, ಅಂದರೆ ಭಾಗವನ್ನು ಮುಟ್ಟಲ್ಲ ನಾವು, ಮೇಲ್ಭಾಗ ಕೈಯನ್ನು ಇಟ್ಟಾಗ ಆ ಹಸ್ತಚಕ್ರದ ಮೂಲಕ ಆ ಚೇತನಾ ತರಂಗಗಳು, ಮಾನಸಿಕ ಶಕ್ತಿಯ ತರಂಗಗಳು ಬಿಡುಗಡೆ ಆಗುತ್ತಿದ್ದವು. ನನಗೆ ಸ್ಪಷ್ಟ ಗೋಚರ ಆಗ್ತಿತ್ತು. ಇನ್ನು ಬೇರೆ ಬೇರೆ ಭಾಗವು ಅದು ಮುಂದೆ ಆ ಸಮಸ್ಯೆಗಳು ಬಂದಾಗ ಅದು ಯಾವ ಥರ ಅಪ್ಲೈ ಮಾಡಿದೆ, ನನ್ನಲ್ಲಿ ಏನಾಯಿತು, ಅವರಲ್ಲಿ ಏನಾಯಿತು, ಅವೆಲ್ಲ ಆಮೇಲೆ ಹೇಳ್ತೀನಿ. ಈಗ ಸದ್ಯಕ್ಕಿಷ್ಟೇ ಹೇಳ್ತಿರೋದು ನಾನು. ಏನು ಹೇಳ್ತಾ ಇದ್ದೀನಿ, ನಾವು ಸೈಕಿಕ್ ಪವರನ್ನು ಅಪ್ಲೈ ಮಾಡಿದರೆ ಆ ಯಾವ ವ್ಯಕ್ತಿ ನಾವು ಅಪ್ಲೈ ಮಾಡ್ತೀವಿ, ಯಾವ ವ್ಯಕ್ತಿ ನಾವು ಪ್ರಯೋಗ ಮಾಡ್ತೀವಿ, ಯಾವ ವ್ಯಕ್ತಿ ನಾವು ಕಲಿಸ್ತೀವಿ, ಆ ವ್ಯಕ್ತಿಯ ದೇಹದ ಮೇಲೆ ಕೆಲವು ಪರಿಣಾಮಗಳು ಉಂಟಾಗುತ್ತವೆ. ಇದು ಒಂದು ವಿಚಾರ. ಇನ್ನು ಎರಡನೇ ವಿಚಾರ, ಯಾರು ಅಪ್ಲೈ ಮಾಡ್ತಿದ್ದಾರೆ ಅಂದರೆ ನಾನಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಅಪ್ಲೈ ಮಾಡುವಾಗ ನಾನು ಎಲ್ಲಿಂದ ಅಪ್ಲೈ ಮಾಡ್ತೀನಿ? ಆಜ್ಞಾ ಚಕ್ರನ ಅಥವಾ ವಿಶುದ್ಧ ಚಕ್ರನ, ಇನ್ಯಾವುದೋ ಚಕ್ರದ ನಾವು ಅಪ್ಲೈ ಮಾಡ್ತೀವಿ. ಆ ಚಕ್ರದ ಭಾಗದಲ್ಲಿ ಒಂದು ರೀತಿಯ ಚಲನೆ ಉಂಟಾಗುತ್ತದೆ. ಆ ಜುಮ್ ಜುಮ್ ಅನ್ನೋದು, ಇದರ ಚಲನೆ ನಮಗೆ ಗೊತ್ತಾಗುತ್ತದೆ. ಅಥವಾ ಹಸ್ತಚಕ್ರದ ಮೂಲಕ ಸಹ ಇಲ್ಲಿ ಅಪ್ಲೈ ಮಾಡುವಾಗ ಇಲ್ಲಿ ಸಹ ನಮಗೆ ಒಂದು ಬಿಸಿ ವಾತಾವರಣ ಅಥವಾ ಈ ಭಾಗದಿಂದ ಆ ತರಂಗಗಳು ಬಿಡುಗಡೆ ಆಗುವಂಥ ಸಂದರ್ಭ ನಮಗೆ ಗೊತ್ತಾಗುತ್ತದೆ. ಇದರಲ್ಲಿ ಯಾವುದೇ ಸಂದೇಹ ಇಲ್ಲ, ಸಂಶಯವಿಲ್ಲ, ಇದು ಸತ್ಯ.
ಇದು ನನಗೆ ಹೇಳಬೇಕಾದ ವಿಚಾರ ಇದು ನಿಮಗೆ. ಇದು ಆಯಮ್ಮ, ಆ ಪೋತಾಯಮ್ಮಾಳ್ ಎಂಬ ಆ ಹಿರಿಯ ಮಹಿಳೆ ನನಗೆ ಒಂದು ರೀತಿಯಲ್ಲಿ ಮೊದಲನೇ ಪೇಷಂಟೆ. ನನಗೆ ಬೇರೆ ರೀತಿಯಲ್ಲಿ ಅಂದರೆ ನನ್ನ ಮನೆಯಲ್ಲಿ ಧರ್ಮಪತ್ನಿ ಹೊರತುಪಡಿಸಿದರೆ ಆಯಮ್ಮ ನನಗೆ ಮೊದಲನೇ ಪೇಷಂಟೆ. ಆಯಮ್ಮ ಹೇಳಿಕೆಗಳು ಒಂದೊಂದು ಹೇಳಿಕೆ ಹೇಳ್ತಿತ್ತಂದರೆ ತುಂಬ ಆಶ್ಚರ್ಯ ಆಗ್ತದೆ. ನಾನು ಬಿಡಿ, ಆ ನಂತರ ಒಂದು ವಾರ 2 ವಾರ ನಂತರ ಆರಾಮ ನಿದ್ದೆ ಮಾಡ್ತಿದ್ಲು. ಬಟ್ ಆ ಸೊಂಟದ ಭಾಗ ಏನು ಎಲುಬು ಮುರಿದೋ ಎಲುಬು ಜಾಯಿಂಟ್ ಆಗಿಲ್ಲ, ಅದೇನಾಗಿಲ್ಲ, ಅದು ಹಾಗೇ ಇತ್ತು. ಆದರೆ ನೋವು ಕಡಿಮೆ ಆಯಿತು, ರಾತ್ರಿ ನಿದ್ದೆ ಬರೋದು, ಬಾವು ಕಡಿಮೆ ಆಯಿತು, ಇಂಥವೆಲ್ಲ ಆದವು. ಇದು ನಮಗೆ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುತ್ತದೆ. ಇದು ಭಾಳ ಮುಖ್ಯ. ಒಬ್ಬ ಸೈಕಿಕ್ ಪವರ್ನ ಸಾಧಕನಲ್ಲಿರುವಂತಹ ಮೊದಲನೇ ಗುಣ ಆತ್ಮವಿಶ್ವಾಸ. ನಾನು ಆ ವ್ಯಕ್ತಿಯ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಎಂಬುದು ಮೊದಲು ನನಗೆ ಗೊತ್ತಿರಬೇಕು. ಆಗ ಮಾತ್ರ ನಾವು ಏನು ಬೇಕಾ ಮಾಡಲಿಕ್ಕೆ ಸಾಧ್ಯ. ಗೊತ್ತಿರಬೇಕಾದ್ರೆ ಆ ಆತ್ಮವಿಶ್ವಾಸವು ಸತ್ಯದ ತಳಹದಿ ಮೇಲೆ ಇರಬೇಕು, ಮೌಢ್ಯದಲ್ಲಿರಬಾರ್ದು. ತಪ್ಪದು. ಅದು ಹೇಳ್ತೀವಿ. ಅಥವಾ ಆ ಥರ ಅಂದರೆ ಕೆಲವರು ಸಾಧಕರಿಗೂ ಮೌಢ್ಯ ಇರ್ತದೆ, ಅಥವಾ ಬಂದಿರೋ ವ್ಯಕ್ತಿಗಳಿಗೂ ಮೌಢ್ಯ ಇರ್ತದೆ. ಅದು ಆ ಸಂದರ್ಭ ಬೇಕಾಷ್ಟಿದ್ದಾವೆ, ಸಾವಿರಾರು ಘಟನೆಗಳಿದ್ದಾವೆ. ಅದನ್ನು ಕುರಿತು ಆಮೇಲೆ ಹೇಳ್ತೀನಿ. ಈಗ ನಾನು ಹೇಳಬಯಸುತ್ತಿರೋದಿಷ್ಟೇ, ಸೈಕಿಕ್ ಪವರ್ನ ಪ್ರಯೋಗಗಳು ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ನಂತರ ನಮಗೆ ಅದರ ಪರಿಣಾಮಗಳು ನಮಗೆ ಗೊತ್ತಾಗ್ತವೆ. ನಮಗೆ ಸಾಧಕನಿಗೆ ಹಾಗೂ ಆ ಚಿಕಿತ್ಸೆ ಅಥವಾ ಆ ಸಮಸ್ಯೆ ಪರಿಹಾರ ಬಯಸಿ ಬಂದಿರತಕ್ಕಂಥ ಆ ಸಂದರ್ಶಕರಿಗೆ ಸಹ ಗೊತ್ತಾಗುತ್ತವೆ, ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಇಂತಹ ಒಂದು ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಬಹುಕಾಲದಿಂದ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಕೊನೆಯದಲ್ಲಿ ಮತ್ತೊಂದು ಮಾತು, ಮೊದಲೇ ಆರಂಭದಲ್ಲಿ ಹೇಳಬೇಕಾಯಿತು, ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ನಮ್ಮ PRACTICE with PSYCHIC POWERನ ಸಂಶೋಧನಾ ಸಂಸ್ಥೆ ಸ್ಥಾಪನೆಯ ವಿಚಾರದಲ್ಲಿ ನಿನ್ನೆ ಹೇಳಿದ್ದೀನಿ. ಒಬ್ಬರು GB Vishwanath ಅಂತ ಒಬ್ಬರು, ಭಾಮಾ ಅಂತ ಒಬ್ಬರು ಈಗಾಗಲೇ ನಮಗೆ ಅವರ ಸೇರ್ಪಡೆಗೆ ತಮ್ಮ ಅಂಗೀಕಾರ ತಿಳಿಸಿದ್ದಾರೆ. ಇವತ್ತು ಮೂರನೇ ವ್ಯಕ್ತಿ ಹೆಸರು ಪಿಳ್ಳರಾಜು ಅಂತ, ಅವರು ಶಿಕ್ಷಕರು, ಬೆಂಗಳೂರಿನವರು. ಅವರು ಸಹ ತಮ್ಮ ಇಷ್ಟವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಕೊನೆಯದಾಗಿ ಹೇಳ್ತಾ ಇದ್ದೀನಿ. ಹೇಳ್ತಾ ನಿಮಗೆ ವಂದನೆಗಳು.